ಪಾಪ ಪಾಪ ಗಾಳಿ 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 ಅಂದರೆ ನೋಡಿ ಹೆಂಗೆ ಗಾಳಿ ಹೆಂಗೆ ಬರ್ತಿದೆ. ಓ ಗಾಳಿ ಹೆಂಗೆ ಬರ್ತಿದೆ ಅಂದರೆ ಆ ರೇಂಜಲ್ಲಿ ಬರ್ತೈತೆ ಗಾಳಿ.
ಈ ಗಾಳಿಲಿ ಈ ಥರ ಮಲಿಕೊಂಡು ಈ ಥರ ಬಾಲ್ಕನಿ ವ್ಯೂ ಇಲ್ಲಿಂದ ತೋರಿಸ್ಬಾರ್ದು ಹೇಗಿರುತ್ತೆ ಅಂತ ತೋರಿಸು.
ಹ್ಮ್. ಇದು ಇಲ್ಲಿಂದ ನೋಡಿ. ಅಯ್ಯ, ಇದಕ್ಕೆ ಡೋರೆ ಮುಚ್ಕೊಂತಿದೆ. ಓ, ಫುಲ್ ಮಳೆ ಬರ್ತೈತೆ ಅರ್ಜುನ್ ಅಲ್ಲಿ.
ಹ್ಞೂ ಹೌದು, ಇನ್ನೂ ಸ್ಟಾರ್ಟ್ ಆಗುತ್ತಿದೆ ಮಳೆ.
ಸಖತ್ ಮಳೆ ಬರ್ತಿದೆ. ಬಾಲ್ಕನಿ ಒಳಗಡೆ ಎಲ್ಲ ಸ್ಟಾರ್ಟ್ ಆಯಿತು ಅಲ್ಲಿ ಮಳೆ. ಒಬ್ಬೊಬ್ಬ ಮೋಡ ನೋಡು, ಅಯ್ಯಯ್ಯಪ್ಪ ಹೆಂಗಾಗಿದೆ, ಫುಲ್ ಬ್ಲ್ಯಾಕ್. ಹ್ಮ್ ನೋಡಿ, ನಮ್ಮ ಮನೆ ಹತ್ರ ಕಾಮನ ಬಿಲ್ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ಕಾಮನ ಬಿಲ್ಲು. ವಾ ಬಾ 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 ಬಾ, ಎಷ್ಟು ಚೆನ್ನಾಗಿ ಬಂದಿದೆ. ಅರ್ಜುನ್, ಅರ್ಜುನ್, ಅರ್ಜುನ್ ಕೆಳಗಡೆ ಹೋದ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಕಾಮನ ಬಿಲ್ಲು. ಹೀ ಅಲ್ಲೇನೋ ಒಂಥರ ಹೋಗ್ತೈತೆ ನೋಡ್ರಿ ಮೋಡ. ನನಗೇನೋ ಅದೊಂಥರ ಹೆಂಗೆ ಕಾಣಿಸ್ತೈತೆ ಅಂದರೆ ಅದು ಏನೋ ಒಂಥರ ಕಾಣಿಸ್ತೈತೆ ನನಗೆ, ಕುದುರೆ ಥರ ಕಾಣಿಸ್ತೈತೆ ನನಗೆ. ಅಜ್ಜು ನೋಡಿ ಎಷ್ಟು ಚೆನ್ನಾಗೈತೆ ಕಾಮನ ಬಿಲ್ಲು.
ಹ್ಮ್ ಅದು ಕಾಮನ ಬಿಲ್ಲು ಏನ್ ಗೊತ್ತಾ ಇವತ್ತು?
ಹಾಂ
ಹಾ, ಅದು ನಮ್ಮ ಅಜ್ಜಿ ಇವತ್ತಿಗೆ ಅಜ್ಜಿ ಸತ್ತಿತ್ತ ಇಷ್ಟು ವರ್ಷ.
ಹ್ಞೂ ಓ, ಇವತ್ತು ಅಜ್ಜಿ, ನಮ್ಮ ಅಜ್ಜಿ ಕರೆಕ್ಟ್.
ಇವತ್ತು ಅಜ್ಜಿ, ನಮ್ಮ ಅಜ್ಜಿ ತೀರೋಗಿದ್ದ ದಿನ ಇವತ್ತು.
ಇವತ್ತು
ಆ,
ನಮ್ಮ ಅಜ್ಜಿ ತೀರೋಗಿದ್ದ ದಿನ ಇವತ್ತು.
ಬೇಜಾರಾಗೋಯ್ತು ನನಗೆ ನೆನ್ಸ್ಕೊಂಡು. ಅದು ಇವಾಗ ತಕ್ಷಣ ಟಕ್ಕನಾಗಿ ನೆನಪಾಯ್ತು ನನಗೆ.
ಹೌದು,
ಎರಡು ವರ್ಷ.
ಎರಡು ವರ್ಷ ಆಯ್ತು ನಮ್ಮ ಅಜ್ಜಿ ತೀರೋಗಿ.
ನಮ್ಮ ಹಳೇ ವ್ಯೂವರ್ಸಿಗೆ ಗೊತ್ತಿರುತ್ತೆ ನಮ್ಮ ಅಜ್ಜಿ. ಎಲ್ಲ ಎಷ್ಟು ಮಿಸ್ ಮಾಡ್ಕೊಂತೀರಾ ಮೆಸೇಜ್ ಕಮೆಂಟ್ ಮಾಡಿ. ಹಳೇ ವ್ಯೂವರ್ಸ್ ಎಲ್ಲ ಯಾರ್ಯಾರು ನೋಡ್ತಿದ್ದೀರಾ ಮಿಸ್ you ಅಜ್ಜಿ ಅಂತ ಹಾಕಿ. ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಇನ್ನ, ನಮ್ಮ ಅಮ್ಮಂಗೆ ಗೊತ್ತಾದರೆ ಫುಲ್ ಬೇಜಾರಾಗ್ಬಿಡ್ತಾರೆ, ಪಾಪ ಅಲ್ಲ ಅಜ್ಜಿ.
ಹ್ಞೂ
ಅಂದರೆ ಕೇಳ್ತಿರ್ತೀರಾ ನಿಮ್ಮ ಅಜ್ಜಿನ ಎಷ್ಟು ಮಿಸ್ ಮಾಡ್ಕೊಂತೀರಾ, ಅದು ಏನಕ್ಕೆ ನಾವು ಹೇಳಕ್ ಹೋಗಲ್ಲ ಅಂದರೆ, ಸೊ ಮಾತಾಡಿದ್ರೆ ಅದನ್ನು ಏನಂತ ಹೇಳ್ತೀರಾ, ಏನಂತ ಹೇಳೋದ? ಸೊ ಮಿಸ್ ಮಾಡ್ಕೊಂಡೇ ಮಾಡ್ಕೊಂತೀವಿ ಖಂಡಿತವಾಗ್ಲೂ. ಮಿಸ್ ಮಾಡ್ಕ ಪ್ರತಿಯೊಂದು ಏನು ಗೊತ್ತಾ, ಈ ಮನೆಗೆ ಬಂದಾಗಿಂದ ಎಷ್ಟು ಸತಿ ನಾವು ಮಿಸ್ ಮಾಡ್ಕೊಂತೀವಿ ಗೊತ್ತಾ. ನಾವು ನಮ್ಮ ಅಮ್ಮನೂ ಅಷ್ಟೇ ಮಾತಾಡ್ತಾ ಇರ್ತಾರೆ.
ಅವ್ರದ್ದೊಂದು ಹೆಜ್ಜೆ ಹೆಜ್ಜೆನೂ ನಾವು ಮಿಸ್ ಅಂತೀವಿ ಅವ್ರು ಆಡ್ತಿದ್ದಿದ್ದ ಆಟಗಳು.
ಹ್ಞೂ ನಮ್ಮಜ್ಜಿ ನಮ್ಮಜ್ಜಿ ಸಾಯ ಇನ್ನೊಂದಿನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳಿದ್ದು ಕೊನೆ ಮಾತು ಅದೇ ನಮ್ಮ ಅಮ್ಮನ ಹತ್ರ. ಮನೆ ಕಟ್ಸೆ ಮನೆ ಕಟ್ಸೆ ಅಂತ ಅಂದೆ, ನಾನು ಇರಲ್ಲ ಅಂತ, ಬೇಗ ನೀವು ಕಟ್ಟಿಸ್ಲಿಲ್ಲ ಕಣೆ, ನಾನು ನೋಡ್ದಂಗೆ ಆಗ್ಬಿಡ್ತು ಆಗ್ಬಿಡ್ತಲ್ಲ ಅಂತ ಅನ್ ಅನ್ ಅಂದರು. ಸೊ ಅದೇ ಲಾಸ್ಟ್ ಮಾತು ನಮ್ಮ ಅಮ್ಮನ ಹತ್ರ ನಮ್ಮ ಅಜ್ಜಿ ಮಾತಾಡಿದ್ದು.
ಅದೇ ಲಾಸ್ಟ್ ಮಾತು.
ಹಾ
ಬಿಡಿ ಹೋಗ್ಲಿ, ಇಲ್ಲಿ ಬಂದಿದ್ದಾರೆ ನೋಡು.
ನೋಡಿ ನಮ್ಮ ಅಜ್ಜಿ ಆಶೀರ್ವಾದ ಅನ್ಕೊಳ್ಳಿ, ಅದು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ.
ಹ್ಮ್
ನಗುತ್ತಿದೆ ನದಿದು ಯಾಕೆ ನೋಡುತ್ತ ನನ್ನನ್ನು, ಹೃದಯವು ಹೆದರಲೇಬೇಕೆ ಬಯಸಲು ನಿನ್ನನ್ನು.
ನೋಡಿ ಇದ್ರ ಮನೆ, ಇದ್ರ ಮನೆ ದೊಡ್ಡ ಮನೆ.
ಪಾಪ ಮಳೆ ಬಂದು
ಇಲ್ಲಿ ಅಲ್ಲಿ ಇಲ್ಲ ಒಂದು ತೊಟ್ಟು ಬೀಳಲ್ಲ ಅವಕ್ಕೆ, ಹಂಗೆ ಕಟ್ಕೊಂತಾವ ಮನೆ ಮನೆ. ಸೊ ತುಂಬ ಇದಾವೆ ಇಲ್ಲಿ ಮತ್ತೆ ಈ ಕಡೆ ನೋಡು, ಅಲ್ಲಿ ಅಲ್ಲೊಂದು.
ಓ ಅದು ಅದೇ ಕಟ್ಟಿರೋದ ಮನೆ ಹೆಂಗೆ ಗೂಡು.
ಹ್ಮ್ ಮತ್ತೆ ಇಲ್ಲೆಲ್ಲೋ ನೋಡಿದೆ ಅಜ್ಜು, ಈ ಕಡೆ ಎಲ್ಲ ನೋಡಿದೀನಿ ನಾನು.
ಸರಿ ಬಂಗಾರಿ ಬಾಯಿ ಕಡೆ ನೀನು.
ಇಲ್ಲೆಲ್ಲೋ ಐತಂದು ದೊಡ್ಡ ಗೂಡು. ಅಲ್ಲಿ ಅಲ್ಲಿ ನೋಡಿ, ಅಲ್ಲೊಂದು ದೊಡ್ಡ ಗೂಡು.
ಈಗ ನಾಯಿದು ಇದು ಬಂತು. ಸೊ ಇಟ್ಕೊಂಡೋಗಿದ್ರಲ್ಲ, ಸೊ ಅದನ್ನ ಬಿಡ್ತಿದ್ದಾರೆ ತಂದು. ಓಕೆ ತಂದಿದ್ದಾರೆ ನೋಡಿ. ಅಯ್ಯೋ ಪಾಪ ಛೆ.
कोही को कोही को ऑपरेशन भएन है? इसका हो गया, इसका हो गया ना?
ಏ ಬಾಯ್ಲಿ ಬಾ ಬಾ. ಹೆದ್ರಿಕೆ ಇವರೆಲ್ಲ ಹೋದ್ಮೇಲೆ ಬರುತ್ತದು. ಸೊ ಓಕೆ ಇಲ್ಲಿ ತಂದು ಬಿಟ್ರು. ಓಕೆ ಎಲ್ಲ ಇವರೆಲ್ಲ ಹೋದ್ಮೇಲೆ ಅದು ಬಂದ್ಮೇಲೆ ಸಿಗ್ತೀವಿ ನಿಮಗೆ. ಓ ಭೀಮಾ ಬಾರಪ್ಪ. ಇಲ್ಲಿ ನೋಡಿ ಏನು ಹಾಕಿದ್ದಾರೆ ಏನು. ಅಯ್ಯೋ ಇಲ್ಲ ಇಲ್ಲ ಹ್ಞೂ ಆಯ್ತು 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 ಇರಿ ಇರಿ ಇಲ್ಲ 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 ಏ ಆಗೋಯ್ತು ಆಗೋಯ್ತು ಆಯ್ತು ಏನಿಲ್ಲ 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 ಬಾ. ಒಂದು ನಿಮಿಷ ಅದೇನೋ ಹೇಳ್ತಿದೆ, ಅದು ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಪಾಪ ಇದಂತೂ ಹೆಂಗ ಅಳ್ತಿತ್ತು, ಆ ಸಪ್ಪಗಾಗ್ಬಿಟ್ಟಿತ್ತು ಅಂದರೆ. ಸೊ ಇಲ್ಲಿ ನೋಡಿ. ಹ್ಞೂ ಬಾ ಬಾ. ಹ್ಞೂ ನೋಡ್ತಾ ಇತ್ತದೆಲ್ಲ ಮಕ್ಕಳನ್ನ. ಓಕೆ ಈಗ ನಾಯಿಗಳು ಬಂದ್ವಲ್ಲ, ಅನ್ನ ಸಾರು ಹಾಕ್ಬಿಟ್ರೆ ನೆಮ್ಮದಿ. ಈಗ ಅವರು ಕರೆಕ್ಟಾಗಿ ನಮಗೆ ನಾಯಿ ತಗೊಂಬರ್ತಾರಲ್ಲ, ಅವರು ಕರೆಕ್ಟಾಗಿ ಏಳುವರೆ ಸೊ ನಾಯಿ ತರ್ತಾರಲ್ಲ, ಏಳು ಇಪ್ಪತ್ತೆರಡು ಈಗ. ಅಂದರೆ ಅವ್ರು ನಮಗೆ ಆರೂವರೆ ಕಾಲ್ ಮಾಡಿದ್ದು, ಬೈ ನಾಯಿನ ತರ್ತಿದ್ದೀವಿ ಕುತ್ತ ಲೈಕೆ ಹೇ ಅಂತ ಅಂದ. ಪಾಪ ಅವರು ಹೇಳಿದ ತಕ್ಷಣ ನಮ್ಮ ನಂಬರ್ಗೆ ಮಾಡಿದ್ರು ಫೋನು. ಬನ್ನಿ ಇವಾಗ ಫಸ್ಟ್ ಊಟ ಹಾಕ್ಬಿಡೋಣ. ಆಪ್ರೇಷನ್ ಆಗಿ ಬಂದೈತಲ್ಲ.
ಇದು ಕೊಡಿ ಇದಕ್ಕೆ.
ಏಯ್ ತಿನ್ನು, ಅವ್ರು ತಿನ್ಲಿ ಬಿಡು, ಆಮೇಲೆ ತಿನ್ನೋ ನೀನು. ಏಯ್ ಬೈ ಕಡೆ ಸಾಕು ತಿನ್ಲಿ ಪಾಪ, ಎಷ್ಟು ಹೊಟ್ಟೆ ಹಸ್ಕೊಂಡಿರ್ತಾವೋ. ಏನ್ ಗೊತ್ತಾ ಹೇಳಿ, ಅವ್ರು ಹೇಳಿದ್ರು ಇದಕ್ ಮಾತ್ರ ಆಪ್ರೇಷನ್ ಆಯ್ತಂತ, ಅದಕ್ಕೆ ಆಗ್ಲಿಲ್ವಂತ ಆಪ್ರೇಷನ್ನು.
ಏಕೆ?
ಅದೇನೋ ಇನ್ನೂ ಚಿಕ್ಕದಂತೆ ತುಂಬಾ, ಇದು ತುಂಬಾ ಬೆಳೆ.
ಹಾಂ, ಮರಿ ದಿನ
ಎರಡು ಒಂದೇ ಏಜೆ, ಎರಡು ಒಂದೇ ಒಟ್ಟಿಗೆ ಇದಕ್ಕೆ ಹುಟ್ಟಿರೋದು. ಬಟ್ ಏನ್ ಮಾಡ್ತೀರಾ, ಎರಡು ಒಂದೇ ಸತಿ ಹುಟ್ಟಿರೋದು. ಅದು ಪಾಪ ಬೆಳವಣಿಗೆ ಕಮ್ಮಿ, ಇದು ಇದು ಬ್ಲ್ಯಾಕ್ ಬೆಳವಣಿಗೆ ಕಮ್ಮಿ, ಇದು ಬೆಳವಣಿಗೆ ಜಾಸ್ತಿ. ವ್ಯಾಕ್ಸಿನ್ ಆಗಿದೆಯಂತ ಅಷ್ಟೇ ಅದಕ್ಕೆ. ಇದಕ್ಕೆ ವ್ಯಾಕ್ಸಿನ್ ಮತ್ತೆ ಇದು ಏನಂತಾರೆ ಆಪ್ರೇಷನ್ ಆಯ್ತು, ಅದಕ್ಕೊಂದಕ್ಕೆ ಆಗಿಲ್ಲ.
ಆಪ್ರೇಷನ್.
ಹೇಳಿದ್ರು ಮತ್ತೆ ಎರಡು ತಿಂಗಳಾದ್ಮೇಲೆ ತಗೊಂಡೋಗ್ತೀನಿ ಅಂತ ಅದನ್ನ,
ಯಾವ್ದು ಇದನ್ನ ಎರಡನ್ನ ಬ್ಲ್ಯಾಕ್ ತಗೊಂಡು
ಅದು ಅದು ಬ್ಲ್ಯಾಕ್ನ. ಅದಕ್ಕೆ ನಾನು ಅಂದೆ ಬೇಡ ಅಂತ. ಪಾಪ ಬಿಡು, ಇದ್ರೆ ಇರ್ಲಿ, ಏನು ಪರವಾಗಿಲ್ಲ, ನಾವು ನೋಡ್ಕೊಂತೀವಿ ನಾಯಿಗಳನ್ನ. ಸೊ ಓಕೆ, ಇನ್ನು ನೆಕ್ಸ್ಟು ನಾನು ನೋಡಿ ನಿದ್ದೆನೇ ಮಾಡಿಲ್ಲ. ಫಸ್ಟ್ ಟೈಮ್ ನಾನು ಬೇಗ ಎದ್ದಿದ್ದು, ಫೋನ್ ಒಂದು ಫೋನ್ ಕಾಲ್ಗೆ ಎದ್ದಿದ್ದು. ಏನಕ್ಕೆ ಅಂದರೆ ಇವು ಬರ್ತವೆ ಅಂತ. ಸೊ ಓಕೆ, ಇನ್ನು ಆಮೇಲೆ ನಿಮಗೆ ಸಿಗ್ತೀವಿ. ವೇಣು ಎದೊಳ್ಳಿ
ಇವಾಗ ನೋಡಿ ನಮ್ಮಮ್ಮ ಇದು ಮಾಡಿದ ಹೆಂಗೆ ಮುತ್ತು ಕೊಡ್ತಾನೆ ಅಂತ.
ಹ್ಞೂ ಸರಿ.
ವೀಡಿಯೋಗೆ ಮಾತ್ರ ಹಂಗೆ ಮಾಡಲ್ಲ ಅಮ್ಮ ಅವನು.
ಹ್ಞೂ ನೋಡು ನನ್ನ ಮಗ. ಹ್ಞೂ
ಪಪ್ಪಿ ಕೊರು ಮಗನೇ ಅಮ್ಮಂಗೆ,
ಹ್ಞೂ ಪಪ್ಪಿ ಕೊಡು, ಪಪ್ಪಿ.
ಪಪ್ಪಿ ಕೊರಪ್ಪ ಅಮ್ಮಂಗೆ.
ಕೊಡ್ಬಂಗಲ್ವಾ
ಬಡಿದು ಬಡಿದು ಬಡಿದು.
ಅಮ್ಮ, ನಾಯಿಗಳು ಬಂದ್ವು ಕಣೋ.
ಎಷ್ಟು ಚೆನ್ನಾಗಿ ಹೋತು ಕೂತ್ಕೊಂಡು.
ಬಂದ್ವಾ?
ಹ್ಞೂ ಆರೂವರೆ ಪಾಪ ಬಂದು ಕೊಟ್ಟು.
ತಂದು ಬೆಳಗ್ಗೆ ಬೆಳಗ್ಗೆ ಆರೂವರೆಗೆ ಬಂದೆ ನಾನು.
ಹೌದಾ
ಆರೂವರೆಗೆ ಎದ್ದು ಅವ್ರು ಫೋನ್ ಮಾಡಿದ್ರು ಪಾಪ.
ಹೌದಾ?
ಎಲ್ಲಿದೆ ಆರೂವರೆಗೆ ಎದ್ದು ಬಂದು ಅವಕ್ಕೆಲ್ಲ ನೀಟಾಗಿ ಇದು ಮಾಡಿ ಊಟ ಹಾಕಿ ಎಲ್ಲ ಬಂದೆ ಅಷ್ಟೊತ್ತಿನಲ್ಲಿ.
ಹ್ಞೂ ಹ್ಞೂ ಹೋಗ್ಲಿ ಬಿಡು ಪಾಪ, ಅವ್ರು ಊಟ ಹಾಕಿ ಎಷ್ಟು ದಿನ ಆಗಿರುತ್ತೋ ಏನೋ. ಅಲ್ಲಿ ಹಾಕ್ತಾರ ಊಟ ಅವರು?
ಯಾರಿಗೆ ಗೊತ್ತಮ್ಮ, ಅಷ್ಟು ನಾಯಿಗಳಿರುತ್ತೆ, ಅವರು ಎಷ್ಟು ಹಾಕ್ತಾರೆ, ಒಂದಿಷ್ಟಿಷ್ಟು ಹಾಕಿ ಅಯ್ಯಪ್ಪ ಬಗ ಗಬ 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 ಅಂತ ತಿಂದಾಕ್ಬಿಟ್ವು ಪಾಪ.
ತಿಂದ್ವಾ? ಚೆನ್ನಾಗಿ ತಿಂದ್ವಾ? ಹೋಗ್ಲಿ ಬಿಡು ಪಾಪ.
ಸರಿ ಮಗನೇ, ಏನಪ್ಪ
ನಾವಂದೇನು ನಾವಂದೇನಿಲ್ಲ.
ಫ್ರೆಂಡ್ಸ್ಗಳು ಬಂದ್ರ ನಿನಗೆ? ಹಾಂ, ಇವನು ವಾಕಿಂಗ್ ಹೋದ್ರೆ ಹಿಂದೆನೇ ಹೋಗ್ತವೆ ಅವು, ಅಲ್ಲೇನಪ್ಪ?
ಇವನ್ ಕಾವಲು, ಇವನ್ ಕಾವಲು.
ತೊಳ್ಕೊ.
ಓಕೆ ನೋಡಿ, ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯತೆ ನೋಡಿ. ಏನಮ್ಮ ಮಾಡ್ತಾ ಇದ್ದೀರಾ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು?
ಅಡುಗೆ ಮಾಡ್ತಾ ಇದೀವಪ್ಪ.
ನಾನು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದೀನಿ.
ಡ್ಯಾಡಿ ಬೆಳ್ಳುಳ್ಳಿ ಏನೇನು ಏನು ಮಾಡ್ತಿದ್ಯಾ ಅಡುಗೆ?
ಮೀನು ಸಾರು ಮತ್ತು ಇದು ಚಿಕನ್ ಸಾಂಬಾರು ಗೊಜ್ಜು ಮಾಡ್ತೀವಿ.
ಇದೇನಕ್ಕೆ?
ಇದು ತೆಗೆದು
ಸರಿ ನೋಡಿ, ಇದು ಮೀನು, ಇದು ಚಿಕನ್.
ಇದು ರಮಿ ಸ್ವಲ್ಪ ತೆಗೆದು ಕೊಡ್ತೀಯಾ?
ಕೊಡು, ತೆಗೆದುಕೊಡ್ತೀನಿ.
ಎಷ್ಟು ಈಸಿ ಐತೆ ಇದೆಯಾ.
ಜಾರ್ತಾ ಇತ್ತು. ಹ್ಮ್
ನೀಟಾಗಿ ನಮ್ಮ ಅಮ್ಮಂಗೆ ಕ್ಯಾಮ್ರಾ ಹಿಡಿಯೋಕ್ಕೂ ಬರಲ್ಲ ಅಂದರೆ ಇನ್ನು ಯಾವ ಥರ.
ಮತ್ತೆ ಹಾಕ್ಬಿಟ್ಟಲ್ಲ.
ಹ್ಞೂ ಮತ್ತೆ ನಾನು ಹಂಗೆ ಹಾಕ್ಕೊಡೋದು ನಿನಗೆ, ಕ್ಯಾಮ್ರಾ ನೀಟಾಗಿ ಹಿಡಿಯೋಕೆ ಬಂದಲ್ವ ಅದಕ್ಕೆ. ಸರಿ ಏನು ಮಗನೇ, ಇವನಿಗೆ ಕೋಪ ಏನಕ್ಕೆ ಅಂದರೆ ಇಲ್ಲೇ ಅವನು ಏನಕ್ಕೆ ಅಂದರೆ ಇಲ್ಲಿ ನೋಡಿ, ಇದು ಮಳೆ ಬರ್ತಿದೆಯಲ್ಲ, ಸೊ ಅದಕ್ಕೆ ಇಲ್ಲಿ ಒಳಗಡೆ ಬಂದು ಮಲಗಿದೆ. ಭೀಮಾ, ಓ ಯಾವ್ದಪ್ಪ ಹುಳ ಸೇರಿಸ್ಕೊಂಡಿದ್ಯಾ ಭೀಮಾ? ಭೀಮಾ ಓಯ್, ಏನೋ ಸಮಾಚಾರ ಭೀಮ್ಲಾ ನಾಯಕ್? ಏನ್ರಿ ಭೀಮಾ ಅವರೇ? ಹ್ಞೂ ನೋಡಿ ಇಲ್ಲಿ ನೋಡಿ. ಏಯ್ ಸರಿ ನಡಿ ಒಳಗಡೆ ನೀನು. ಕಚ್ಚಕ್ಕೆ ಹೋಗ್ತಾನೆ ಮಾತಾಯ್ತು ಅಂದರೆ ಅವನಿಗೆ. ಪಾಪ ಆಪ್ರೇಷನ್ ಮಾಡ್ಸಿರೋದಕ್ಕೆ ನೋಡಿ ಎಕ್ಸ್ ಜಿ ಅಂತ ಬರೋದು ಭೀಮಾ. ಹಾಂ ಸರಿ ಮಲ್ಕೊ ಹೋಗ್ಲಿ. ನಡಿ ಮಾನೆ ಪಾಪ ಅದು ಮಲಗಿದೆ. ಏ ನಡಿಯ ಹೋಲಿ ಬಿಡು, ಅದು ಏನು ಮಾಡೋಕ್ಕಾಗುತ್ತೆ, ಹೋಲಿ ಬಿಡು ಮಾನೆ ಪಾಪ ಅದು. ಏನಕ್ಕೆ ಪಾಪ ಬಿಡ. ಬಾ ಅರ್ಜುನ್ ಏನು ಮಾಡ್ತಾವ ನೋಡೋಣ, ಬಾ ಬಾ ಮೇಲೋಗೋಣ ಬಾ. ಓಕೆ ಅರ್ಜುನ ಏನು ಮಾಡ್ತಿದ್ದಾನೆ? ಓಕೆ ನೋಡಿ ಗೇಮ್ ಮಾಡ್ತಾವನ ಅರ್ಜುನ. ಏನೋ ಸ್ವಲ್ಪ ಬ್ಯುಸಿ ಅವನೇ. ಸರಿ ಅವ್ರೆ ನಡ್ರಿ ಹೋಗೋಣ ಬನ್ರಿ ಸ್ವಾಮಿ. ಓಕೆ ಇನ್ನ ಅಡುಗೆ ಮಾಡ್ತಾವ್ರೆ ನಮ್ಮ ಅಮ್ಮ ಡ್ಯಾಡಿ ಇಬ್ಬರು ಸೇರಿಕೊಂಡು. ಹಾಂ ನೋಡೋಣ ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ, ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು. ಇವಾಗ ನೋಡಿ ಎಲ್ಲ ಹ್ಞೂ ಮಳೆ ಬರ್ತಿದೆ, ಅದಕ್ಕೆ ಎಲ್ಲರೂ ಒಳಗಡೆ ಬಂದವು ನೋಡಿ.
ಮಳೆ ಬರ್ತಿದೆ
ಊಟ ಮಾಡಿದ್ರು ಈಗ ಜಸ್ಟ್.
ಎಲ್ಲ. ಈಗ ಊಟ ಹಾಕೋದು ಇಲ್ಲಿ ನೋಡಿ, ಇಲ್ಲೆಲ್ಲ ಅನ್ನ ಚೆಲ್ಕೊಂಡು ಹಂಗೆ ತಿಂದವೆ.
ಏಯ್ ಒದೆ ಬೀಳ್ತೀಗ ಕಡ್ಡಿ ಇಲ್ಲಿ ನೋಡಿ ಇಲ್ಲಿ.
ಏಯ್ ಸುಮ್ಮನೆ
ಏನೇನು ಇದು ಮತ್ತೆ ಅದು ಫುಲ್ಲು ಜಗಳಕ್ಕೆ ಬಿದ್ದುಬಿಟ್ಟಿದಾವೆ ಹಂಗೆ.
ಇವೆರಡು ಇಲ್ಲಿ ನೋಡಿ, ಇಲ್ಲಿ ನೋಡಿ, ದೊಡ್ಡ ಮನುಷ್ಯನ.
ನೋಡಿ ದೊಡ್ಡ ಮನುಷ್ಯ ಅವನು ಬರ್ತಾನೆ ದೊಡ್ಡ. ಏಯ್ ನಡಿ ಒಳಗಡೆ, ಸರಿ ನಡಿ ಒಳಗಡೆ.
ಸರಿ ನಡಿಯಪ್ಪ, ನಡಿ ಒಳಗಡೆ, ನಡಿ ನಡಿ ಒಳಗಡೆ. ಕಷ್ಟನವನು ಎಲ್ಲರಿಗೂ ನಡಿಯ.
ಓಕೆ
ಇವುಗಳು ಪಾಪ ಎದ್ರಕಂತಾವ್ ಚರಿ ಅಂದ್ರೆ ಆ ನನ್ನ ಮಗ ಎದುರಿಸ್ತಾನೆ. ಅಲ್ಲೋಡಲ್ಲ ಅಲ್ಲೋಡಲ್ಲ. ಐ ನಡಿಯ ಚರಿ.
ಇವು ಇನ್ನೊಂದೇನಂದ್ರೆ ಇಲ್ಲಿಲ್ಲೇ ಬಾತ್ರೂಮ್ ಮಾಡ್ಬಿಡ್ತವೆ, ಅದೇ ಭಯ.
ಹ್ಞೂ ಬಟ್ ಮಳೆಗೆ ಪಾಪ ಇಲ್ಲೇ ಮಲಗಿಸ್ತೀವಿ.
ಅದೇ ಮಳೆಗೆ ಅದಕ್ಕೆ ಇಲ್ಲೇ ಮಲ್ಕೊಂಡಿದ್ದಾವೆ. ಅದು ನೋಡಲ್ಲಿ ಆರಾಮಾಗಿ ಕೂತೈತದು. ಐ ನಡಿಯೋ.
ಹ್ಞೂ ಅವ್ನು ಭೀಮಾ.
ಇವ್ನು ಇದಾನಲ್ಲ ಇವ್ನು ತರ್ ತರಲೆ ನನ್ನ ಮಗ, ಅವ್ನು ಆಪ್ರೇಷನ್ ಆದಾಗಿಂದ ಭಾಳ ಇನ್ನೂ ತರಲೆ.
ಹ್ಞೂ ಇದು ಏನು ಅಗ್ರೆಸಿವ್ ಆಗ್ಬಿಟ್ಟವೆ.
ಹ್ಞೂ ಓಕೆ ನಡಿ ನಾವು ಒಳಗಡೆ ಹೋಗೋಣ. ಅದು ಚಪ್ಪಲಿಗಳು ಕಡಿಲಿಲ್ಲ ಅಂದರೆ ಒಳ್ಳೇದು.
ಏ ಕಡಿಯಲ್ಲ ಅವ, ಬಾರ ಪಾಪ, ಬಾ ಚರಿ.
ಓಕೆ ಇವಾಗ ನಮ್ಮ ಆಂಟಿಯವ್ರ ಮನೆಗೆ ಬಂದ್ವಿ ನಾವು ಮತ್ತಿಕೆರೆಗೆ.
ಆಂಟಿ ಏನು ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಾ?
ಹ್ಮ್
ಏನ್ ಆಂಟಿ ಸಮಾಚಾರ, ಹೆಂಗಿದ್ದೀರಾ?
ತುಂಬಾ ದಿವಸ ಆಯ್ತಲ್ಲ. ನಾನು ಇವತ್ತೇ ನೋಡ್ತಾ ಇರೋದು.
ಸೂಪರ್.
ಹೌದಾ?
ನೀವೇನಪ್ಪ, ನೀವೇ ಹೊಸ ಮನೆಗೆ ಹೋಗಿದ್ದೀರ,
ಮಗಳು ಬಂದಾಗಲೇ ಚೇಂಜ್ ಆಯ್ತು.
ನೀವ್ ಹೇಳ್ಬೇಕು ಸಮಾಚಾರ.
ಚೆನ್ನಾಗೈತಿ ಈಗ.
ನಾವು ಹಳೆ ಮನೇಲಿ ಇದ್ದೀವಿ.
ಹೇಳ್ಬೇಕಂಟಿ, ಏನೋ ಬರ್ತೀನಿ ಅಂದ್ಬಿಟ್ಟು ನಾವು ಮುಂದೆ ಕರ್ಸ್ಕೊಂಡಿದ್ದೀವಿ, ನೀವು ಬರಲಿಲ್ಲ.
ಬರ್ತೀನಿ ಬರ್ತೀನಿ ಬರ್ಲೇ ಇಲ್ಲಲ್ಲ ನೀವು.
ಏನೋ ಫಂಕ್ಷನ್ ಫಂಕ್ಷನ್ ನಿನ್ನೆ ಹೋದ, ಮೊನ್ನೆ ಹೋದವಳು ಇವತ್ತು ಬಂದೆ.
ಏನು ಬಾರೋ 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 ಇಲ್ಲಿ.
ನಮ್ಮ ನಮ್ಮಮ್ಮ ಅಯ್ಯೋ ಸರಸ್ವತಿ ಅವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬೇಕು, ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು ಅನ್ಕೊಂಡ್ ಬಂದ್ರು ಕಾರು.
ಮತ್ತೆ ಫ್ರೆಂಡ್
ಎಲ್ಲ ಮಲಗಿರ್ಬೇಕು.
ಬಂದಿದ್ರು ಚೆನ್ನಾಯ್ತಲ್ಲ ಇದು ಡೈನಿಂಗ್
ಫಂಕ್ಷನ್ ಆಗಿದೆ.
ಹ್ಮ್
ಆಂಟಿ, ಹೊಸ್ದಾ ತಂದಿದ್ ನೀವು ಇದು?
ಹ್ಮ್,
ಏನ್ ಅಂಕಲ್ ಸಮಾಚಾರ?
ಎಲ್ಲ ನೀನ್ ಹೇಳ್ಬೇಕಾ,
ಸಂಬಂಧ ಅಲ್ಲೇ.
ಹೌದಾ?
ನಮ್ದೇನಿದೆ?
ಎಷ್ಟಾಯ್ತು ಆಂಟಿ?
ಚೆನ್ನಾಗಿದ್ದೀರಾ?
ಗೊತ್ತಿಲ್ಲ ಕಣೋ ಅದೆಷ್ಟು.
ಚೆನ್ನಾಗಿದ್ದೀರಾ?
ಇದು
ಓ ಎಸ್, ನಾನು ಚೆನ್ನಾಗಿದ್ದೀನಿ,
ಇಷ್ಟುದ್ದ ಸಾಕಮ್ಮ ನಮಗೂ.
ಇದು
ಆರಾಮಾಗಿದ್ದೀನಿ.
ಹ್ಮ್
ಅದು ಮಂಚ, ಮಂಚ ಅಲ್ಲ, ಬೇಕಾದಾಗ ದಿವಾನ್ ಕಟ್ಟಿ, ಇಲ್ಲಾಂದ್ರೆ ಮಂಚ.
ಮನುಷ್ಯನೂ ಚೇಂಜ್ ಮಾಡ್ಬಿಟ್ವಿ.
ಹಾ ಹಾ ಹೌದು.
ಓ ಹೌದಾ, ಆ ಥರನಾ?
ಕ್ವೀನ್ಸ್ ಕಾಟ್ ಇತ್ತು ಅಲ್ಲಿ.
ಹಾಂ ಹಾಂ
ಆಂಟಿ ಏನೋ ಹೊಸ ಮಂಚ ತಂದಿದಾರಂತೆ, ಅದು ನೋಡೋಣ ಬನ್ರಿ. ಆಂಟಿ ಲೈಟ್ ಹಾಕ್ಬೇಕಂಟಿ.
ಮಾಡ್ಸಿದ್ರಾ?
ಹಾ, ಮಾಡಿದೆ.
ಎಲ್ಲ ಈಗ ಮಾಡ್ಸಿದ್ರಾ?
ಹಾ ಈಗ ನೋಡಮ್ಮ, ಇದು ಇದು ಬೇಕಾದಾಗ ಕುತ್ಕೊಳ್ಳೋ ಥರ ಮಾಡ್ಕೋಬೋದು, ಬೇಡ ಮಲ್ಕ ಇದು ಇದನ್ನು ಮಂಚ ಮಾಡ್ಕೋಬೋದು.
ಓ ಹಾ, ಓ ಮಂಚಾನು ಮಾಡ್ಕೋಬೋದಾ?
ಹಾಂ ಅದು ಹಾಕಿದ್ರೆ
ಆತರ ಮಾಡ್ಸಿದ್ರಾ?
ಎರಡು ಬೆಡ್ ಇದೆ, ಒಂದು ಬೆಡ್ ಈ ಕಡೆ.
ಹಾಂ ಅದನ್ನು ಒಂದೇ ಮಡ್ಚಿದ್ರೆ
ಹಿಂಗೆ ಹಾಕಿದ್ರೆ ಮಂಚ ಆಗುತ್ತೆ ಅಷ್ಟೆ.
ಚೆನ್ನಾಗಿ.
ಚೆನ್ನಾಯ್ತು ಆಂಟಿ.
ಯಾವಾಗ ಮಾಡ್ಸಿದ್ರಿ?
ಹ್ಮ್. ಏ ಅವಾಗ ನಮ್ಮ ನಮ್ಮಲ್ಲಿದ್ದಿದ್ದು ಆಶ್ರಮಕ್ಕೆ ಕೊಟ್ಬಿಟ್ವಿ, ಟೀ ಟೇಬಲ್ಲು ಮಂಚ ಎಲ್ಲ.
ಹಾಂ ಹಾಂ.
ಸೊ ಹೆಂಗಾಯ್ತು ಆಂಟಿ ಪೂಜೆ ನಿಮ್ಮ?
ಸೂಪರ್.
ಚೆನ್ನಾಗಿದ್ಯಾ? ಚೆನ್ನಾಗಾಯ್ತಾ?
ನೀವ್ ಯಾರು ಬರ್ಲೇ ಇಲ್ಲಪ್ಪ,
ಎಲ್ಲ ಆಂಟಿ ಟೈಮ್ ಇರಲಿಲ್ಲ ಬರೋದಕ್ಕೆ.
ಏ ನನಗಂತೂ ಗೊತ್ತೇ ಇಲ್ಲ ಆಂಟಿ.
ಗೊತ್ತಿದ್ರೆ ಬಂದ್ಬಿಡ್ತಿದ್ದ.
ನಾನು ಅಮ್ಮನ ಕರ್ಕೊಂಡು ಅಮ್ಮ ಬಂದಿದ್ರೆ ಬರ್ತಿದ್ದೆ.
ಸೊ ಏನ್ ಏನು ಪೂಜೆ ಆಂಟಿ ಅದು?
ಇದು ಸ್ವಯಂಭ ನಾಗರಾಜ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಾಗಪ್ಪನಿಗೆ ಬೆಣ್ಣೆ ಅಲಂಕಾರ.
ಸೊ ಆ ಬೆಣ್ಣೆನ ಈಸ್ಕೊಂಡೋಕೆ ಬಂದಿದ್ದೀವಿ ನಾವು.
ಆಂಟಿ ಪಾಪ ಒಂದೇ ಹಿಂಸೆ, ಬೆಣ್ಣೆ ತಗೊಂಡೋಗಿ ಬನ್ನಿ, ಬೆಣ್ಣೆ ತಗೊಂಡೋಗಿ ಬನ್ನಿ. ಆ್ಯಕ್ಚುಲಿ ನೋಡಿ ನಾನು ಸಣ್ಣಾಗಿದ್ದೀನಿ ಮೂರು ಕೆ ಜಿ ಮತ್ತೆ.
ಹೌದು.
ಇವಾಗ ಸಣ್ಣ ಇದೆ,
ನಾನು ಆಂಟಿ ನಾನು
ಅವ್ರ ಆಂಟಿ ಗೊತ್ತಾಗ್ತಿದ್ಯಾ?
ಗಡ್ಡ ತೆಗಿ ಸ್ವಲ್ಪ,
ನಾನು
ಆ ಫುಲ್ ತೆಗೆದು
ನೀನು ಸಣ್ಣ
ಆವಾಗಿಂದ ಗಡ್ಡನೇ, ಯಾವ ಗಡ್ಡ ಇಲ್ಲದೆ ಇರೋದು.
ಅಲ್ಲ, ಟ್ರಿಮ್ ಮಾಡು ಅಂತ ಜಾಸ್ತಿ ಬೆಳೆದು.
ನಾನು ಟ್ರಿಮ್ಮೇ ಅಂಕಲ್, ನಾನು ಟ್ರಿಮ್ಮಲ್ಲೇ ಇರ್ತೀನಿ, ಬಟ್
ನಾಡ್ತಾರ ಕೇಳೋದು.
ಸೊ ಓಕೆ, ಇವಾಗ
ಟೈಮ್
ಬಟ್ ಮದುವೆ ಆಗೋವರೆಗೂ ನೀನ್ ನಿಮ್ಮಲ್ಲೇ ಇರ್ತೀಯಪ್ಪ, ಮದುವೆ ಆದ್ಮೇಲೆ
ಬಂದಿದ್ದೀವಿ, ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಆಮೇಲೆ ಸಿಗ್ತೀವಿ. ಏನೋ ಮಾಡ್ತಿದ್ಯಾ ನೋಡಿ, ಏನೇನು ತಂದಿಕೊಂಡಿದ್ದಾನೆ ಅಂತ.
ಏನಿಲ್ಲ, ಎಲ್ಲ ಕಿಟ್ ಕ್ಯಾಟ್ಸ್ ಮತ್ತು ಬಬ್ಲಿ.
ಚಾಕ್ಲೇಟ್ಸ್ ಅದು ಅದು ತೆಗಿಯ ತೋರ್ಸು. ಅಬ್ಬಬ್ಬ
ಬಬ್ಲಿ
ಹರ್ಷಿಸ್ ಇದು
ಇದು ನಂದಿನಿ ಬಾದಾಮಿ. ಆ್ಯಕ್ಚುಲಿ ಇದು ಎಲ್ಲೂ ಸಿಗಲ್ಲ ಇದು ಗೊತ್ತಾ, ಈ ಲೂಲು ಮಾಲಲ್ಲಿ ಅಷ್ಟೇ ಸಿಗೋದು.
ಹ್ಞೂ ಹ್ಞೂ
ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದೀನಿ ಗೊತ್ತಾ ಅಣ್ಣ, ಒಂದೆರಡು ಕೇಸ್ ತಂದು ಇಟ್ಕೊಂಬಿಡೋಣ.
ಹ್ಞೂ ಅಪ್ಪ ಸುಮ್ಮನೆ ಇರು, ಈಗಲೇ ಮನೆ.
ಇವತ್ತು ನಾವು ಮನೇಲಿ ಅದೇ ಲೆಕ್ಕ ಹಾಕ್ತಿದ್ವಿ, ನಮ್ಮ ಮನೆ ಖರ್ಚಿಗೆನೆ ಒಂದೂವರೆ ಲಕ್ಷ ಅಂದರೆ ಒಂದೂವರೆ ಲಕ್ಷ ಅಂದರೆ ಎಕ್ಸಾಕ್ಟಾಗಿ ಒಂದೂವರೆ ಅಲ್ಲ, ಸೊ ಹತ್ತತ್ರ ಅಷ್ಟು ಬೇಕು ನಮ್ಮ ಮನೆ ಖರ್ಚಿಗೆ ತಿಂಗಳಿಗೆ.
ಹ್ಞೂ ಅದೇ ಮತ್ತೆ ಇವತ್ತು ಲೆಕ್ಕ ಹಾಕ್ಬಿಟ್ಟು ಅದೇ ಯೋಚನೆ ಕೂತೈತೆ. ಇವನು ಒಂದೊಂದು ಕೇಸು, ಎರಡೆರಡು ಕೇಸು, ಮೂರು ಮೂರು ಕೇಸು ತಂದಿಕ್ಬೇಕು ಅಂತ ಇರ್ತಾನೆ. ಅವರಿಗೆ ಅಜ್ಜಿ ಸಗದಾಯ್ತು ಬಿಸ್ಕೆಟು.
ಹ್ಞೂ ನನಗಂತೂ ಇದು ಫೇವ್ರೇಟು, ಬಟ್ ಇದೆಲ್ಲೂ ಸಿಗಲ್ಲ. ಅಂದರೆ ಹೆಂಗೂ ಮನೆಗೆ ದಿನಸಿ ಎಲ್ಲ ತರಕ್ಕೆ ಹೋದಾಗ ಒಂದು ಹತ್ತತ್ತು ಬಾಟ್ಲು ದೆಪ್ಕೊಂಬಂದ್ಬಿಡ್ಬೇಕು. ಎಲ್ಲ ನೋಡಿ,
ಇಷ್ಟೊತ್ತು ಅಲ್ಲಿ ನೋಡು.
ಕತ್ತಲು ಕಾಡು.
ಏ ಯಾವ ಕಾಲಲ್ಲಿ ಅಲ್ಲಿ ಒಂದು ಲೈಟ್ ಇಲ್ಲ ಅಷ್ಟೇನಪ್ಪ, ಅದೇ ಬೇಜಾರು ನಮಗೆ.
ಸ್ಟ್ರೀಟ್ ಲೈಟ್ ಒಂದು ಹಾಕ್ಬೇಕು.
ಸ್ಟ್ರೀಟ್ ಲೈಟ್ ಎಷ್ಟು ಕಂಪ್ಲೇಂಟ್ ಮಾಡಿದ್ದೀವಿ ಗೊತ್ತಾ ನಾವಂತೂ ಇಲ್ಲಿ.
ಇಷ್ಟೊತ್ತಲ್ಲಿ ಬಂದು ಯಾರ್ದು ಹಿಂಸೆ ಇರಲ್ಲ. ನಾನು ವೇಣು ಇಲ್ಲಿ ಬಂದು ಹಿಂಗೆ ಕುತ್ಕೊಂಡ್ಬಿಡ್ತೀವಿ. ಅಲ್ಲೊಂದು ಚೇರ್ ಇದೆ, ಚೇರ್ನ ಅಲ್ಲಿ ಹಾಕೊಂತೀವಿ.
ಹ್ಞೂ
ಹಾಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಇದು ಇನ್ನೊಂದು ಸ್ವಲ್ಪ ಹೊತ್ತು ತಣ್ಣಗೆ ಹೋಗ್ಲಿ.
ಈಗ ಅರ್ಜುನ್ ಸ್ವಲ್ಪ ಎಣ್ಣೆ ಹೊಡಿತಾನದು. ಓಕೆ, ನಾವು ಇವಾಗ ಮಲಗ್ತೀವಿ, ತುಂಬ ಲೇಟ್ ಆಗ್ಬಿಟ್ಟೈತೆ.
ಹಂಗೆ ಯಾರೆಲ್ಲ ನೀವು ಅಂದರೆ ಒಂದು ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ, ನೀವು ಹೆಂಗೆ ನಮ್ಮನ್ನು ಕ್ಯೂರಿಯಾಸಿಟಿ ಕೇಳ್ತೀರಾ, ನಾನು ನಿಮ್ಮನ್ನು ಕೇಳ್ತೀನಿ. ನಿಮ್ಮ ನಿಮ್ಮ ಮನೆಗಳಿಗೆ ತಿಂಗಳಿಗೆ ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಒಂದು ಅಂದರೆ ಎಕ್ಸಾಕ್ಟ್ ಏನೇನು ಖರ್ಚಾಗುತ್ತೆ ಎಲ್ಲ.
ಹ್ಞೂ ಹೇಳಿ ನಮಗೆ, ಹೆಂಗೆ ಹೆಂಗೆ ಖರ್ಚು ಮಾಡ್ತೀರಾ, ಯಾವ ಥರ ಏನೇನು ಸೇವ್ ಮಾಡ್ತೀರಾ?
ಅಂದರೆ ಇವಾಗ ಮಕ್ಕಳು ಫೀಸ್ಗಳಿರುತ್ತೆ, ಸೊ ಎಷ್ಟು ಖರ್ಚು ಮಾಡ್ತೀರಾ ತಿಂಗಳಿಗೆ ಮತ್ತು ಎಷ್ಟು ಸೇವ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ, ನಮಗೂ ಗೊತ್ತಾಗಲಿ.
ಹ್ಞೂ
ಸೊ ಓಕೆ, ಇನ್ನು ನಾವು ಮಲಗ್ತೀವಿ. ಸರಿ ಬಾರಪ್ಪ ಈ ಕಡೆ. ನಾವು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
bye bye, take care, love you all.